ಡಿಸೈನ್ ನೋಡ್ತೀರ ಅಂದರೆ ನಮ್ಮ ತಲೆ ಸಾಡೀಸಲು and cotton sarees and daily wear sarees and Banaras concept sarees all variety design ನಿಮ್ಮ ತೆರಿಗೆ ನಾನು ರೆಡಿ ಮಾಡಿಕ್ಕಿನಿ. ಈ ಥರ ಪ್ಯಾಟರ್ನ್ ನೋಡಿ ಆ್ಯಂಡ್ ಡಿಸೈನ್ ನೋಡಿ. ಆ್ಯಂಡ್ ಇದು ನೋಡಿ next collection only silk cotton ಐತೆ ಆ್ಯಂಡ್ ಸೂಪರ್ ಡಿಸೈನ್ ಐತೆ. ಆ್ಯಂಡ್ ಇದು ನೋಡಿ ಸೂಪರ್ ಡಿಸೈನ್ ಐತೆ. ವಾವ್, ಏನ್ ತಗೊಂಡ್ರ ಸೆಟ್ಟು ಸೆಟ್ಟೇ ತಗೊಳ್ಬೇಕು. ತುಂಬ ಚೊಲೋ ಕಲೆಕ್ಷನ್ ಐತೆ. ಯಾಕಂದ್ರೆ ನಮ್ಮ ತಲೆ ಓನ್ಲಿ ನೂರು ಇಪ್ಪತ್ತು ರೂಪಾಯಿಂದ ನಮ್ಮ ತಲೆ ಸ್ಟಾರ್ಟಿಂಗ್ ಆಗ್ತದೆ ಕಲೆಕ್ಷನ್. ಓನ್ಲಿ ನೂರು ರೂಪಾಯಿ ಚಲ ಎಷ್ಟು ಬೋರ್ಡರ್ ನಮ್ಮ ತಲೆ and only six border six inch border ಕೊಟ್ಟಾರ. ಆ್ಯಂಡ್ ಪ್ಯಾಟರ್ನ್ ನೋಡ್ತೀರ ಅಂದರೆ ಡಿಸೈನ್ ನೋಡಿ ಆ್ಯಂಡ್ ಕಾಟನ್ ಐತೆ, ನಮಗೆ ಫುಲ್ ಫ್ಲೇವರ್ ಬರ್ತದೆ. ಯಾಕಂದರೆ ನಮ್ಮ ತಲೆ ಆಲ್ ಓವರ್ ಇಂಡಿಯಾಲಿ ನಮ್ಮ ತಲೆ ಸರ್ಕಂತೂ ಮಾಲ್ ಸಪ್ಲೈ ಆಗ್ತದೆ. ಔಟ್ ಆಫ್ ಕಂಟ್ರಿ ಭೀ ನಮ್ಮದು ಮಾಲಲ್ಲಿ ಸಪ್ಲೈ ಆಗ್ತದ. ನೆಕ್ಸ್ಟ್ ಟೈಟಲ್ ಇದು ನೋಡ್ತೀರಾ ಅಂದರೆ ಎಲಿಫೆಂಟ್ ಐತೆ. ಇದು ನೋಡಿ ಪ್ಯಾಟರ್ನ್ ವಾವ್, ಬನಾರಸ್ ಕಾನ್ಸೆಪ್ಟ್ ಐತೆ. ಪಲ್ಲು ನೋಡಿ ರಿಚ್ ಪಲ್ಲು ಐತೆ, ಸೂಪರ್ ಡಿಸೈನ್ ಐತೆ. ಇದು ನೋಡಿ. ನಮಸ್ಕಾರ ಕರ್ನಾಟಕ ಅವರೆಲ್ಲರಿಗೆ ಎಲ್ಲರಿಗೆ ನಮಸ್ಕಾರ. ನಾವು welcome to Ajit Zone Private Limited ಅಲ್ಲಿ ನಿಮಗೆ ಎಲ್ಲರಿಗೆ ಮನಸ್ಫೂರ್ತಿ ನಾನು ಎಲ್ಲ ಸ್ವಾಗತ ಕೇಳ್ತೀನಿ. ಆ್ಯಂಡ್ ಇವತ್ತು ಯಾವ ಥರ ಕಲೆಕ್ಷನ್ ತಗೊಂಡು ಬಂದಿನಂತೆ ನಮ್ಮ ನಿಮ್ಮ ಸರಿಗ ಸಿಲ್ಕ್ ಕಾಟನಲ್ಲಿ ಆ್ಯಂಡ್ ನಿಲಾನ್ ಕಾಟನಲ್ಲಿ ಆಲ್ ವೆರೈಟಿ ಆ್ಯಂಡ್ ನಮ್ಮ ತಲೆ ಸಾರೀಸ್ ಎಲ್ಲ ಅವೈಲೇಬಲ್ಗೆ ಐತೆ. ಆ್ಯಂಡ್ ಇವತ್ತು ಬನಾರಸ್ ಕಾನ್ಸೆಪ್ಟ್ ಅದು ಭೀ ನಾನು ನಿಮಗೆ ತೋರಿಸ್ತೀನಿ. ತುಂಬ ಚೊಲೋ ಕಲೆಕ್ಷನ್ ಐತೆ. ಯಾಕಂದರೆ ನಮ್ಮ ತಲೆ ಓನ್ಲಿ ನೂರು ಇಪ್ಪತ್ತು ರೂಪಾಯಿಂದ ನಮ್ಮ ತಲೆ ಸ್ಟಾರ್ಟಿಂಗ್ ಆಗ್ತದೆ ಕಲೆಕ್ಷನ್. ಓನ್ಲಿ ನೂರು ರೂಪಾಯಿ ಚಲ ಎಷ್ಟು ನೂರು ರೂಪಾಯಿ ಹಂಡ್ರೆಡ್ ರೂಪಾಯಿಂಚಲ್ಲಿ ನಮ್ಮ ತಲೆ ಸ್ಟಾರ್ಟಿಂಗ್ ಆಗ್ತದೆ. ಈ ಥರ ನೀವು ಡಿಸೈನ್ ನೋಡ್ತೀರ ಅಂದರೆ ನಮ್ಮ ತಲೆ ಸಾರೀಸಲು and cotton sarees and daily wear sarees and Banaras concept sarees all variety design ನಿಮ್ಮ ತೆರಿಗೆ ನಾನು ರೆಡಿ ಮಾಡಿಕ್ಕಿನಿ. ಈ ಥರ ಕಲೆಕ್ಷನ್ ನೋಡ್ತೀರಾ ಅಂದರೆ ನಮ್ಮ ತಲೆ ಓನ್ಲಿ ನಮ್ಮ ತಲೆ ಹಂಡ್ರೆಡ್ ರುಪೀಂಚಲ್ಲಿ ಸ್ಟಾರ್ಟಿಂಗ್ ಆಗ್ತದೆ. ಆ್ಯಂಡ್ ಯಾವ ಥರ ನಿಮಗೆ ಡಿಸೈನು ಬೇಕಂದರೆ ನಮ್ಮ ತಲೆ sarees and kurti design and nighties and top jeans ಈ ಥರ ಆಲ್ ವೆರೈಟಿ ನಮ್ಮ ತಲೆ ಅಜಿತ್ ಜೋನ್ ಪ್ರೈವೇಟ್ ಲಿಮಿಟೆಡಲ್ಲಿ ಸೂರತ್ ಗುಜರಾತಲ್ಲಿ ನಮ್ಮ ತಲೆ ಕಂಪ್ನಿ ಐತೆ. ಯಾವುದು ನೀವು అంటే ನೀವು ಇಲ್ಲಿ ಬಂದು ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ ಇಲ್ಲಿ ಆನ್ಲೈನ್ಗೆ ತಗೊಂತೀರಾ ಅಂದರೆ ಓನ್ಲಿ ಸ್ಕ್ರೀನಲ್ಲಿ ನಾನು ನಂಬರ್ ನಡ್ತಿದ್ರ ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆರಿ. ಈ ಥರ ನೋಡ್ತೀರಲ್ಲ ಲೀಲೋನ್ ಮಿಕ್ಸ್ ಕಾಟನ್ ಐತೆ ಇದೆಲ್ಲ. ಈ ಥರ ನೋಡಿ ಪ್ಯಾಟರ್ನ್ ಡಿಸೈನು. ಆ್ಯಂಡ್ ನಮ್ಮ ತಲೆ ಸಿಲ್ಕ್ ಕಾಟನ್ ಐತೆ. ನಮ್ಮ ತಲೆ only two forty rupees starting ಆಗ್ತದೆ. ಈ ಥರ ನೀವು ಪ್ಯಾಟರ್ನ್ ನೋಡಿ ಡಿಸೈನ್ ನೋಡಿ ಆ್ಯಂಡ್ ಸೂಪರ್ ಕಲೆಕ್ಷನ್ ಐತೆ. ತುಂಬ ಚೊಲೋ ಕಲೆಕ್ಷನ್ ಐತೆ. ವಾವ್, ಸೂಪರ್ ಡಿಸೈನ್ ಐತೆ ಐತೆ. ನಮ್ಮ ತಲೆ ನೀವು ನೋಡ್ತೀರಲ್ಲ ಬಾರ್ಕೋಡ್ ಸಿಸ್ಟಮ್ ಐತೆ ನಮ್ಮ ತಲೆ. ಓನ್ಲಿ ಸ್ಕ್ಯಾನಿಂಗೇ ಡೈರೆಕ್ಟ್ ನಿಮ್ಮ ತಲೆ ಸರಕು ಬರ್ತದೆ. ಆ್ಯಂಡ್ ಯಾರಿಗೆ ನೀವು ಬಿಸ್ನೆಸ್ ಮಾಡ್ತೀರಾ ಅಂದರೆ ನೀವು ಮನೆ ಕಾಸಿ ಯಾರು ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ತಿಬೇಕಂದ್ರೆ ನಾನು ಹೇಳ್ತೀನಿ ಓನ್ಲಿ ಅಜಿತ್ ಜೋನ್ ಪ್ರೈವೇಟ್ ಲಿಮಿಟೆಡಲ್ಲಿ ಈ ಥರ ಕಲೆಕ್ಷನ್ ನೋಡ್ತೀರಲ್ಲ ಸಾಡಿ ಡಿಸೈನ್ಲು ಆ್ಯಂಡ್ ಎಲ್ಲ ಯಾವುದು ತಗೊಂಡಿರೋ ನೀವು ಬಲ್ಕುಲು ಅಂತ ತಗೊಂತೀರ ಅಂತ ಕಾಲ್ ಮಾಡಿ. ಇಲ್ಲಿ ಸಿಂಗಲ್ ಪೀಸ್ ನಮ್ಮ ತಲೆ ಅವೈಲೇಬಲ್ ಇಲ್ಲ. ಯಾಕಂದರೆ ನಮ್ಮದು ಹೋಲ್ಸೇಲ್ ಅಲ್ಲ ವಿತ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಐತೆ. ಆ್ಯಂಡ್ ಯಾವ್ದು ತಗೊಂಡಿರೋ ನೀವು ಸೆಟ್ ವೈಸ್ ತಗೊಬೇಕು. ಒಂದು ಸೆಟ್ಟಲ್ಲಿ ಸಿಕ್ಸ್ ಪೀಸ್ ಸೆಟ್ ಬರ್ತದೆ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಬರ್ತದೆ. ಈ ಥರ ಪ್ಯಾಟರ್ನ್ ನೋಡಿ ಆ್ಯಂಡ್ ಡಿಸೈನ್ ನೋಡಿ. ಆ್ಯಂಡ್ ಇದು ನೋಡಿ next collection only silk cotton ಐತೆ ಆ್ಯಂಡ್ ಸೂಪರ್ ಡಿಸೈನ್ ಐತೆ. ಆ್ಯಂಡ್ ಇದು ನೋಡಿ ಸೂಪರ್ ಡಿಸೈನ್ ಐತೆ. ವಾವ್, ಏನು ತಗೊಂಡ್ರೆ ಸೆಟ್ಟು ಸೆಟ್ಟೇ ತಗೊಳ್ಬೇಕು. ಆ್ಯಂಡ್ ಆಲ್ ವೆರೈಟಿ ನಮ್ಮ ತಲೆ ಕಲೆಕ್ಷನ್ ಅವ. ಈ ಥರ ಕಲೆಕ್ಷನ್ ನೋಡ್ತೀರಾ ಅಂದರೆ ವಾವ್, ಇದು ನೋಡಿ ಸಿಲ್ಕ್ ಕಾಟನ್ ಐತೆ. ವಾವ್, ತುಂಬ ಚಲೋ ಇರ್ತದೆ. ಯಾಕಂದರೆ ಇವಾಗ ಫೆಸ್ಟಿವಲ್ ರಾ ಅಂದರೆ ಬರ್ತಿದಾರಲ್ಲ ಆ ಥರ ಕಲೆಕ್ಷನ್ ನಮ್ಮದಲ್ಲಿ ಅವೈಲೇಬಲ್ಗೆ ಐತೆ. ಆ್ಯಂಡ್ ಇದು ನೋಡಿ ಸೂಪರ್ ಡಿಸೈನ್ ಐತೆ. ವಾವ್, ಕಾಟನ್ ಐತೆ, ಸಿಲ್ಕ್ ಕಾಟನ್ ಐತೆ. ಟೂ ಫೋರ್ಟಿ ರುಪೀಸಲ್ಲಿ ಸ್ಟಾರ್ಟಿಂಗ್ ಆಗ್ತದ. ಎಷ್ಟು? ಟೂ ಫೋರ್ಟಿ ರುಪೀಸಲ್ಲಿ ಸ್ಟಾರ್ಟಿಂಗ್ ಆಗ್ತದೆ ಫ್ರೆಂಡ್ಸ್. ನೋಡಿ ಬನಾರಸ್ ಕಾನ್ಸೆಪ್ಟ್ ಐತೆ. ನೆಕ್ಸ್ಟ್ ಕಾನ್ಸೆಪ್ಟ್ ನಮ್ಮತೇಲಿ ಇದು ನೋಡಿ ಬೋರ್ಡರ್ ನಮ್ಮತೇಲಿ and twenty six border six inch border ಕೊಟ್ಟಾರ. ಆ್ಯಂಡ್ ಪ್ಯಾಟರ್ನ್ ನೋಡ್ತೀರ ಅಂದರೆ ಡಿಸೈನ್ ನೋಡಿ. ಆ್ಯಂಡ್ ಕಾಟನ್ ಐತೆ, ನಮಗೆ ಫುಲ್ ಫ್ಲೇವರ್ ಬರ್ತದ. ಇದು ನೋಡಿ ನೆಕ್ಸ್ಟ್ ಡಿಸೈನ್ಲು. ವಾವ್, ಈ ಥರ ಯೂನಿಕ್ ಯೂನಿಕ್ ಡಿಸೈನ್ಲು ಬೇಕಂದರೆ ನಿಮಗೆ ಓನ್ಲಿ Ajit Zone Private ಲಿಮಿಟೆಡಲ್ಲಿ ಸಿಗ್ತದ. ಯಾಕೆಂದರೆ ಮಾರ್ಕೆಟಲ್ಲಿ ಎಷ್ಟು ಡಿಮಾಂಡು ಮಾಡ್ತಿದಾರೆ ಅಂದರೆ ನಾನು ಹೇಳ್ತೀನಿ ಓನ್ಲಿ ಸಿಲ್ಕ್ ಕಾಟನಲ್ಲಿ. ಆ್ಯಂಡ್ ತುಂಬ ನಮ್ಮ ತೇಲಿ ಕರ್ನಾಟಕ ಕಸ್ಟಮರ್ ಐತೆ ನಮ್ಮದಲ್ಲಿ, ಕೇರಳ ಆ್ಯಂಡ್ ತಮಿಳ್ನಾಡು ಈ ಥರ ಕನ್ನಡ ಬೆಂಗಳೂರು ಇಲ್ಲಿ ನಿಂತಲ್ಲಿ ಆಲ್ ವೆರೈಟಿ ಅಂದ್ರೆ ಎಲ್ಲರೂ ಸ್ಟೇಟಲ್ಲಿ ನಮ್ಮ ತೇಲಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ತಾರೆ. ಯಾಕಂದರೆ ನಮ್ಮ ತೇಲಿ ಆಲ್ ಓವರ್ ಇಂಡಿಯಾಲಿ ನಮ್ಮ ತೇಲಿ ಸರ್ಕಂತೂ ಮಾಲ್ ಸಪ್ಲೈ ಆಗ್ತದ. ಔಟ್ ಆಫ್ ಕಂಟ್ರಿ ಭೀ ನಮ್ಮದು ಮಾಲಲ್ಲಿ ಸಪ್ಲೈ ಆಗ್ತದ. ಆ್ಯಂಡ್ ಇವತ್ತು ಈ ಥರ ನೀವು ಪ್ಯಾಟರ್ನ್ ನೋಡ್ತಿದ್ದೀರ ಅಂದರೆ ಇದು ನೋಡಿ ಸಿಲ್ಕ್ ಕಾಟನಲ್ಲಿ ಸೂಪರ್ ಡಿಸೈನ್ ಐತೆ. ವಾವ್, ಇದು ನೋಡಿ ಪ್ಯಾಟರ್ನ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಇರ್ತದ. ಯಾವುದು ಪ್ಯಾಟರ್ನ್ ನಿಮಗೆ ಬೇಕಂದರೆ ಆ ಥರ ಪ್ಯಾಟರ್ನ್ ಇರ್ತಲ್ಲಿ ಸೂರತಲ್ಲಿ ಎಷ್ಟು ತಿರುಗಿನ ಈ ಥರ ಪ್ಯಾಟರ್ನ್ ನಿಮಗೆ ನಿಮಗೆ ಎಲ್ಲ ಕೊಡ್ತಿಲ್ಲ. ಯಾಕಂದರೆ ನೂರ ಎಷ್ಟು ಮತ್ತು ಫೈವ್ ಹಂಡ್ರೆಡ್ ಡಿಸೈನ್ ನಮ್ಮ ತಲೆ ಸ್ಯಾಂಪಲ್ ಅವೆ. ಎಷ್ಟು? ಫೈವ್ ಹಂಡ್ರೆಡ್ ಡಿಸೈನ್ ಸ್ಯಾಂಪಲ್ ಅವೆ. ಆ್ಯಂಡ್ ಬನಾರಸ್ ಕಾನ್ಸೆಪ್ಟ್ ನೀವು ಕಾನ್ಸೆಪ್ಟ್ ನೋಡ್ತಿದ್ರಲ್ಲ, ಸೂಪರ್ ಡಿಸೈನ್ ಐತೆ. ಇದು ನೋಡಿ ಪಲ್ಲು ಟೈಪ್ ಆಗಲಿ ಇದು ನೋಡಿ ಸೂಪರ್ ಡಿಸೈನ್ ಐತೆ. ವಾವ್, ತುಂಬ ಚಲೋ ಕಲೆಕ್ಷನ್ ಐತೆ. ಆ್ಯಂಡ್ ನೆಕ್ಸ್ಟ್ ಟೈಟಲ್ ಇದು ನೋಡ್ತೀರಾ ಅಂದರೆ ಎಲಿಫೆಂಟ್ ಐತೆ. ಇದು ನೋಡಿ ಪ್ಯಾಟರ್ನ್. ವಾವ್, ಬನಾರಸ್ ಕಾನ್ಸೆಪ್ಟ್ ಐತೆ. ಪಲ್ಲು ನೋಡಿ ರಿಚ್ ಪಲ್ಲು ಐತೆ, ಸೂಪರ್ ಡಿಸೈನ್ ಐತೆ ಇದು ನೋಡಿ. ಆ್ಯಂಡ್ ಇದಾಗೈತೆ ಬನಾರಸ್ ಕಾನ್ಸೆಪ್ಟಲ್ಲಿ. ಆ್ಯಂಡ್ ನಮ್ಮ ತಲೆ ಸಾಡಿ ರೇಟ್ ಐತೆ ಓನ್ಲಿ ಹಂಡ್ರೆಡ್ ರುಪಿ ನಿಂಚಲ್ಲಿ ಸ್ಟಾರ್ಟಿಂಗ್ ಆಗ್ತದ. ಇವಾಗ ನಾನು ಯಾವ್ದಾದ್ರು ತೋರಿಸಿ ನೋಡಿ ನಿಮಗೆ ಸಿಲ್ಕ್ ಕಾಟನ್ ತೋರಿಸಿನಿ. ಆ್ಯಂಡ್ ಇದು ಕಲೆಕ್ಷನ್ ನಮ್ಮದು ಬನಾರಸ್ ಕಾನ್ಸೆಪ್ಟ್ ಐತೆ. ಯಾವುದು ಇದು ನೋಡಿ ಸಾರೀಸ್ ನೋಡಿ ಆ್ಯಂಡ್ ಡಿಸೈನ್ ನೋಡಿ different different pallu and with blouse ಬರ್ತದೆ ನಿಮಗೂ. ಆ್ಯಂಡ್ ಬ್ಲೌಸ್ వచ్చేసి ನಮ್ಮದು ಇದು ನೋಡಿ ಸಿಕ್ಸ್ ಮೀಟರ್ ಪ್ಲಸ್ ಬರ್ತದೆ ಸಾರೀಸ್. ಇದು ನೋಡಿ ಕಲೆಕ್ಷನ್ ತುಂಬ ಚಲೋ ಐತೆ. ವಾವ್, ಒರಿಜಿನಲ್ ಮಿರರ್ ಐತೆ ಇದು, ಒರಿಜಿನಲ್ ಮಿರರ್ ವರ್ಕ್ ಕೊಟ್ಟ ಫ್ಲವರ್ ಡಿಸೈನಲ್ಲಿ ಸೂಪರ್ ಐತೆ ಕಲೆಕ್ಷನ್ ಐತೆ ನಮ್ಮ ತಲೆ. ಇದು ನೋಡಿ ಇನ್ನೊಂದು ನೆಕ್ಸ್ಟ್ ಪ್ಯಾಟರ್ನ್. ಈ ಥರ ನೀವು ಡಿಸೈನ್ ನೋಡ್ತೀರಾ ಅಂದರೆ ತೌಸಂಡ್ ಪ್ಲಸ್ ಡಿಸೈನ್ ನಿಮಗೆ ನಾನು ಕೊಡ್ತೀನಿ. ಎಷ್ಟು? ತೌಸಂಡ್ ಪ್ಲಸ್ ಡಿಸೈನ್ ನಾನು ಕೊಡ್ತೀನಿ. ಜನ ಹೇಳ್ತಾರ ಸರ್ ನಿಮ್ಮ ತೈಲಿ ಕಲೆಕ್ಷನ್ ಯಾವ್ದಾದ್ರು అవుతాయి ಅಂದರೆ ನಮ್ಮ ತೈಲಿ ಅಂಡರ್ ಗಾರ್ಮೆಂಟ್ ನಿಂಚಲ್ಲಿ ಲೆಹಂಗಾ ಬ್ರೈಡಲ್ ಲೆಹಂಗಾ ಅವೆಲ್ಲ ನಮ್ಮ ತೈಲಿ ಅವೈಲೇಬಲ್ಗೆ ಐತೆ. ಈ ಥರ ಕಲೆಕ್ಷನ್ ನೋಡಿ ತುಂಬ ಚಲೋ ಐತೆ, ಸೂಪರ್ ಡಿಸೈನ್ ಐತೆ ಇದು. ವಾವ್, ಈ ಥರ ನಿಮಗೆ ಕಲೆಕ್ಷನ್ ಬೇಕಂದರೆ ಸ್ಕ್ರೀನ್ಶಾಟ್ ತಗೊಳ್ಳಿ. ಆ್ಯಂಡ್ ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡ್ತಿದಾರ, ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವ್ರಿ. ಇಲ್ಲರಿಗೆ ನೀವು ಮನೆಕಾಜ್ ಕುಂದಿರ್ದಿ ಆ್ಯಂಡ್ ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕಂದ್ರೆ ಸ್ಕ್ರೀನಲ್ಲಿ ನಾನು ನಂಬರ್ ನಡ್ತಿದ್ದೆ, ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವ್ರಿ. ಈ ಥರ ನೆಕ್ಸ್ಟ್ ವೀಡಿಯೋಲ್ಲಿ ಮತ್ತೆ ನಾನು ಮತ್ತೆ ಚಲೋ ಚಲೋ ಕಲೆಕ್ಷನ್ ನಾನು ತಗೊಂಬರ್ತೀನಿ. ಅವರೇ ಎಲ್ಲರಿಗೆ ಕನ್ನಡ ಎಲ್ಲರಿಗೆ ನಮಸ್ಕಾರ.